ಆ, ಸ್ನೇಹಿತರೆ, ಆ, ಅಗ್ನಿವೀರ ತರಬೇತಿ ಪಡೆಯುವಂಥ ಅಭ್ಯರ್ಥಿಗಳು ಯಾವ ಥರ ಇಂಪ್ರೂವ್ಮೆಂಟ್ ಆಗ್ಯಾರ ರನ್ನಿಂಗ್ ಇಲ್ಲಿ, ಟ್ರೈನಿಂಗ್ ಹೆಂಗೈತಿ, ಅವ್ರ ಕಡೆಯಿಂದ ಒಂದು ಫೀಡ್ಬ್ಯಾಕ್ ತೊಗೊಳ್ಳೋಣ ಸ್ನೇಹಿತರೆ. ಯಾವ್ರಪ್ಪಿ ನಿಮ್ಮದು?
ಇದು ಲೋಕಲ್.
ಲೋಕಲ್ ಅಪ್ಪಿ. ಹಾಂ, ಎಷ್ಟು ದಿನ ಆಯ್ತು ಬಂದು ನೀವು ಇಲ್ಲಿ?
ಒಂದು ಎರಡು ಮೂರು ವಾರ.
ಎರಡು ಮೂರು ಐದು ಆಯ್ತಾ? ಹಾಂ, ಟೈಮಿಂಗ್ ಮೊದ್ಲಕ್ಕಿಂತ ಇಂಪ್ರೂವ್ಮೆಂಟ್ ಆಗೈತೆ, ಸೇಮ್ ಐತು?
ಇಂಪ್ರೂವ್ಮೆಂಟ್ ಐತೆ ಸರ್.
ಇಂಪ್ರೂವ್ಮೆಂಟ್ ಆಗೈತಾ? ಚೆನ್ನಾಗಿ ಮಾಡ್ಬೇಕು. ಯಾವ ರ್ಯಾಲಿ ನಿಮ್ಮದು?
ಮಂಗ್ಳೂರು.
ಮಂಗಳೂರು ಏರೋನಾ? ಕ್ಲಿಯರ್ ಆಗ್ಬೇಕಾ? ಓಕೆ ಅಪ್ಪಿ, ನಿಂದ ಯಾವ್ರಪ್ಪಿ?
ದಿಂಡವಾರ ಸರ್.
ಯಾವ ಡಿಸ್ಟಿಕ್?
ಡಿಸ್ಟಿಕ್ ಇದೆ ಸರ್, ತಾಲ್ ತಾಲೂಕು ಬಸವನಬಾಗೇವಾಡಿ.
ಬಿಜಾಪುರ ಡಿಸ್ಟಿಕಾ? ಹಾಂ, ಬಸವನ ಬಾಗೇವಾಡಿ. ಓಕೆ, ಯಾವ ರ್ಯಾಲಿ ನಿಮ್ಮದು?
ಮಂಗಳೂರಲ್ಲಿ.
ಮಂಗಳೂರು ಏ ಆರ್ ಹೌದಾ? ಎಷ್ಟು ದಿನ ಆಯ್ತು ಬಂದು ನೀನು ಇಲ್ಲಿ?
ಒಂದು ವಾರ.
ಒಂದು ವಾರ ಆಯ್ತಾ? ಒಂದು ವಾರನಾಗ ಇಂಪ್ರೂವ್ಮೆಂಟ್ ಆಗಿ ಹೋದ ಸಂಡೇ ಟೈಮಿಂಗ್ ಕೊಟ್ಟಿದ್ದೇನೆ, ಫಸ್ಟ್ ಟೈಮ್ ಇದು?
ಆಗೈತೆ. ಹೋದ ಸಂಡೇ ಕೊಟ್ಟಿನಿ ಸರ್.
ಎಷ್ಟು ಬಂದಿತ್ತು ಟೈಮಿಂಗ?
ಆರು ಇಪ್ಪತ್ತೇಳು ಬಂತು.
ಈ ಸಂಡೇ ಎಷ್ಟು ಬಂದೈತಿ?
ಆರು ಒಂಬತ್ತು.
ಆರು ಒಂಬತ್ತು ಬಂದೈತಾ? ಓಕೆ, ಚೆನ್ನಾಗಿ ಮಾಡ್ಬೇಕಾ. ಹಾಂ, ನಿಂದು ಯಾವ್ರಪ್ಪಿ? ಬಳ್ಳಾರಿ. ಬಳ್ಳಾರಿಯಿಂದ ಬಂದ್ಯಾ? ಅಗ್ನಿವೀರ್ ಅಲ್ಲ? ಸೊ ಅಗ್ನಿವೀರಲ್ಲಿ ನೀವು ಇಂಪ್ರೂವ್ಮೆಂಟ್ ಆಗಿರಿ ಫಸ್ಟ್ ಆಗಿನಕಿಂತ ಈಗಿನಕಿಂತ. ಹಾಂ, ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು. ಶೂಸ್ ಸ್ವಲ್ಪ ಚೇಂಜ್ ಮಾಡಿರಿ ಅಪ್ಪಿ. ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ಮ ಟೈಮಿಂಗ್ ಕವರ್ ಆಗ್ಬೇಕಂದ್ರೆ ಸ್ವಲ್ಪ ಶೂಸ್ ಬ್ರ್ಯಾಂಡೆಡ್ ಶೂಸ್ ಯೂಸ್ ಮಾಡಿರಿ. ಚಲೋ ತಿಳಿತಾ ಇದ್ದ? ನೀವೆಲ್ಲಿ ನಾರ್ಮಲ್ ಶೂಸ್ ಯೂಸ್ ಮಾಡಿದ್ರಂದ್ರೆ ರನ್ನಿಂಗ್ ಕಿತ್ತಂಗಿಲ್ಲ, ಅದಕ್ಕೆ ಆದಷ್ಟು ಡೌನ್ ಆಗಿ ಹಿಡ್ಕೋತೈತದ. ತಿಳಿತಿಲ್ಲ ಇದ್ದ? ಹಿಂಗೆ ರನ್ನಿಂಗ್ ಓಡ್ಬೇಕಾರ ಪಂಪ್ ಆಗ್ಬೇಕದ, ಕಾಲು ಪೇನೂ ಬರಂಗಿಲ್ಲ. ಏನಾಗ್ತಾವೋ ಜಾಸ್ತಿ ರನ್ನಿಂಗ ಸ್ಪೀಡ್ ಪುಷ್ ಮಾಡ್ತೈತಿ. ತಿಳಿತಿಲ್ಲ ಇದ್ದ? ನೀವು ಈ ಥರ ಯೂಸ್ ಮಾಡಿಬಿಟ್ರೆ ಅಲ್ಲೇ ಕೂತ್ ಬಿಡ್ತದ. ನೀವು ಎಲ್ಲ ಎಫರ್ಟ್ ಕಾಲ್ ಮ್ಯಾಗ ಹಾಕ್ಬೇಕಾಗ್ತೈತಿ. ಎಸ್, ಕ್ಲಿಯರಾ? ನಿಂದು ಯಾವ ರ್ಯಾಲಿ?
ಮಂಗಳೂರು.
ಮಂಗಳೂರು ಯಾರೋ? ನೀವು ಎಲ್ಲರೂ ಮಂಗಳೂರು ಯಾರೋ? ನೀವು ನಿಂದ ಬೆಂಗಳೂರು ಯಾರೋ?
Yes sir.
ಹಾಂ, ಎಲ್ಲರೂ ಇಂಪ್ರೂವ್ಮೆಂಟ್ ಆಗಿರಿ?
Yes sir.
ಇನ್ನೂ ಆಗಬೇಕು. ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ನೀವು ಸರಿಯಾಗಿ ಫಿಸಿಕಲನ್ನು ಹೆವಿ ಮಾಡ್ಬೇಕು. Every day every day improvement ಆಗ್ಬೇಕು. ಎಸ್, ಮಾಡ್ತೀರಾ ಎಲ್ಲರೂ?
Yes sir.
ಜೋಶು. ಮಂಗಳೂರು ಯಾವ ರ್ಯಾಲಿ? ಅಗ್ನಿವೀರ. ಸರಿ, ನಿಂದಪ್ಪಿ? ಮುಂದಿನ ತಯಾರಿ. ಹಾಂ, ಮತ್ತು ಮುಂದಿನ ತಯಾರಿ ಮಾಡತ್ತಂದ್ರೆ ಅಗ್ನಿವೀರಪ್ಪಿ ತಯಾರಿ ಅಲ್ಲಿನೂ ಮಾಡು, ನವಂಬರ್ದಾಗ ಅದಾವ. ತಿಳಿತಿಲ್ಲದಪ್ಪಿ? ನಿಂದ ಮಂಗಳೂರು ಯಾರೋ?
ಮಂಗಳೂರು.
ನಿಂದ ಮಂಗಳೂರು ಯಾರೋ? ಮೊದಲು ಎಷ್ಟು ಬಂದಾಗ ಎಷ್ಟಿತ್ತ?
ಐವತ್ತೈದು ರೀ.
ಎಷ್ಟು?
ಐದು ಐವತ್ತೈದು.
ಈಗ ಎಷ್ಟೈತಿ?
ಐದು ನಲ್ವತ್ತೆರಡು.
ಐದು ನಲವತ್ತೆರಡು.
ನಲ್ವತ್ತೆರಡು.
ಇನ್ನ ಕವರ್ ಆಗ್ಬೇಕಾ? ನೀ ಇನ್ನ ಸೂಟಿ ಮಾಡಿ ಪಿ ಟಿ ಭಾಳ. ಹಾಂ, ಸರಿಯಾಗಿ ಪ್ರಾಕ್ಟೀಸ್ ಮಾಡ್ಬೇಕು. ನಿಂದಪ್ಪಿ?
ಮೊದ್ಲು ಐದು ನಲವತ್ತೆಂಟು.
ಐದು ನಲವತ್ತೆಂಟು. ಈಗ ಎಷ್ಟೈತಿ?
ಐದು ನಲವತ್ತು.
ಐದು ನಲ್ವತ್ತು. ಅಯ್ಯ, ಎಂಟು ಸೆಕೆಂಡ್ ಕವರ್ ಮಾಡಿ ಮೆಹನತ್ ಮಾಡ್ಬೇಕು ಅಪ್ಪ. ಇಲ್ಲಿ ನೋಡ್ರಿಲ್ಲ, ಎಲ್ಲರೂ ಐದು ಸೆಕೆಂಡ್ ಹತ್ತು ಸೆಕೆಂಡ್ ಏನು ಕವರ್ ಮಾಡಿರಲ್ಲ, ಇನ್ನೂ ನಿಮಗೆ thirty to forty second cover ಆಗ್ಬೇಕು.